ನಾನು ಪೂರ್ಣಿಮಾ ಗಾಯಕ್ವಾಡ್. ವಿಜಯಪುರ ನಗರದ ಬೆಂಗಳೂರು ರೆಸ್ಟೋರೆಂಟ್ ಸಭಾಂಗಣದಲ್ಲಿ ಸೋಮವಾರದ ಬಸವ ತಿಳುವಳಿಕೆ ಸಂಶೋಧನಾ ಕೇಂದ್ರ ಸಂಘಟನೆಯ ಶಶಿಕಾಂತ್ ಪಟ್ಟಣ್ ಅವರ ಅಧ್ಯಕ್ಷತೆ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮನವಿ ಪತ್ರವು ಜುಲೈ 23ರಂದು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾಗುವುದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಬಸವ ತಿಳುವಳಿಕೆ ಸಂಶೋಧನಾ ಕೇಂದ್ರ ಪುಣೆ ಇದರ ಶಾಖಾ ಘಟಕ, ಜಿಲ್ಲಾ ಘಟಕ ಮತ್ತು ಹಲವಾರು ಬಸವಪರ ಸಂಘಟನೆಗಳ ಸಂಯುಕ್ತ ಆಶ್ರಯದೊಳಗ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಮನವಿ: ಲಿಂಗಾಯತ ಧರ್ಮ ಮಾನ್ಯತೆ ಮತ್ತು ಅಲ್ಪಸಂಖ್ಯಾತ ಸ್ಥಾನಮಾನಕ್ಕಾಗಿ.
ನನ್ನ ಜೊತೆಗೆ ಸಹೋದರಿ ರತ್ನಕ್ಕ ಬಿರಾದರ್ ಅವರು,
2. ಕರ್ನಾಟಕ ಏಕಮೇವ ವಿಶ್ವವಿದ್ಯಾಲಯದ ಬಸವ ಅಧ್ಯಯನ ಪೀಠ ಪೂರ್ಣ ಪ್ರಮಾಣದಲ್ಲಿ ಸ್ಥಾಪಿಸಿ ಹೆಚ್ಚಿನ ಆರ್ಥಿಕ ಅನುದಾನ ನೀಡಿ ಶರಣ ಸಾಹಿತ್ಯದ ಸಂಶೋಧನೆ ಪರಿಷ್ಕರಣೆ ಪ್ರಕಟಣೆಗೆ ತ್ವರಿತವಾಗಿ ಕಾರ್ಯರೂಪಿಸಲು ಆಗ್ರಹಿಸುತ್ತೇವೆ.
ರತ್ನಕ್ಕ ಬಿರಾದರ್ ಅವರು, ಎರಡನೇದು ಬಸಮ್ಮ ಭರಮಶೆಟ್ಟಿ ಅವರು, ಡಾಕ್ಟರ್ ಸರಸ್ವತಿ ಪಾಟೀಲ್,
ಮತ್ತು ವಿಜಯಪುರ ಜಿಲ್ಲೆ ಬಸವನಾಡು ಬಸವಣ್ಣನವರು ಜನಿಸಿದ ನಾಡು, ಬಸವನ ಬಾಗೇವಾಡಿ ಜನ್ಮಸ್ಥಳ.
ಡಾಕ್ಟರ್ ಸರಸ್ವತಿ ಪಾಟೀಲ್, ನಾನು ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಅಂತ,
ವಿಜಯಪುರ ಜಿಲ್ಲೆಯಲ್ಲಿಯೇ ಶರಣರಾದ ಹಡಪದ್ ಅಪ್ಪಣ್ಣ, ಅಕ್ಕ ನಾಗಮ್ಮ, ನುಲಿಯ ಚಂದಯ್ಯ, ಹಾವಿನಾಳ್ ಕಲ್ಲಯ್ಯ, ಚನ್ನ ಬಸವಣ್ಣ, ಮಡಿವಾಳ ಮಾಚಿದೇವ, ಕುರುಬ ಗೊಲ್ಲಾಳ, Hadapada ಲಿಂಗಮ್ಮ, ಬಾಹೂರ್ ಬೊಮ್ಮಯ್ಯ ಮುಂತಾದ ಶರಣರ ನಾಡು ಇದು.
ಶ್ರೀ VC Nagtan ಅಂತ ಅಧ್ಯಕ್ಷರು ವೀರಶೈವ ಲಿಂಗಾಯತ ಮಹಾಸಭೆ, ಶ್ರೀ ಜಂಬುನಾಥ್ ಕಂಚಾನಿ ಅವರು ಅಧ್ಯಕ್ಷರು ಶರಣ ಸಾಹಿತ್ಯ ಪರಿಷತ್ತು, ಸಿದ್ದಪ್ಪ ಪಡ್ನಾಡ್ ವಿಶ್ವಸ್ತರು ಬಸವ ತಿಳುವಳಿಕೆ ಸಂಶೋಧನಾ ಕೇಂದ್ರ, ಶ್ಯಾಮ್ಲಿಂಗ್ ಜವಳಿಗೆ ಅವರು ಹಾಗೂ ಯಾದವಾಡ್ ಮತ್ತು ಪ್ರೊಫೆಸರ್ RS Biradar, Sharadamani Hunshal ಇವೆಲ್ಲರೂ ಕರೆದ
ಅದಕ್ಕಾಗಿ ವಿಜಯಪುರ ಜಿಲ್ಲೆಯ ಜಗಜ್ಯೋತಿ ಬಸವೇಶ್ವರ ಜಿಲ್ಲೆ ಅಂತ ನಾಮಕರಣ ಮಾಡಬೇಕು ಎಂದು ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ಪುಣೆ ಶಾಖೆ ವಿಜಯಪುರ ಬಸವ ವೇದಿಕೆಯ ಅಧ್ಯಕ್ಷರು ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದ ಮುಂದೆ ಹೇಳಿದರು. ಈ ಸಂದರ್ಭದಲ್ಲಿ ರತ್ನಕ್ಕ ಬಿರಾದಾರ್, ಬಸಮ್ಮ ಮರಮಶೆಟ್ಟಿ, ಸರಸ್ವತಿ ಪಾಟೀಲ್, ಶಿ ನಾಗ್ತಾನ್, ಜಂಬೂನಾಥ್ ಕಂಚಾಣಿ, ಸಿದ್ದಪ್ಪ ಪಡನಾಡ್, ರಾಮಲಿಂಗ ಜೇವಳ್ಗಿ, ಯಾದವಾಡ್, RS Biradar, Sharadamma Hunshal ಇನ್ನಿತರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಮಗು ಯಾದ ಕರೆದ ಉದ್ದೇಶ ಏನಂತಂದ್ರೆ ವರ್ಗ ವರ್ಣ ಲಿಂಗಭೇದ ಆಶ್ರಮರಹಿತ ಸಾಂಸ್ಥೀಕರಣವಲ್ಲದ ಜಗತ್ತಿನ ಸರ್ವಶ್ರೇಷ್ಠ ಒಂದು ಆಂದೋಲನವನ್ನು ಬಸವಣ್ಣ ಹುಟ್ಟು ಹಾಕಿದ್ರು. ಬಸವಣ್ಣನವರ ಇತಿಹಾಸ ಚರಿತ್ರೆಯನ್ನು ನೋಡಿದಾಗ ಬಸವಣ್ಣ ಹುಟ್ಟಿದ್ದು ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ಅಂತ ಅಂತಕ್ಕಂಥದ್ದು. ಇದೊಬ್ಬ ದೊಡ್ಡ ದಾರ್ಶನಿಕನಿಗೆ ಬಿಜಾಪುರ ಜಿಲ್ಲೆಯೊಳಗೆ ಅಥವಾ ವಿಜಯಪುರ ಜಿಲ್ಲೆಯೊಳಗೆ ನಾವು ಏನು ಅವರಿಗೆ ಸ್ಮಾರಕಗಳನ್ನ, ಶರಣರನ್ನ ನೆನಿತೀವಿ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದೊಳಗ ತಮ್ಮ ಮುಂದೆ ಇಡ್ಲಿಕ್ಕೆ ಇಚ್ಛೆ ಪಡ್ತೀವಿ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಬಸವಣ್ಣನವರು ಸಾರ್ವಜನಿಕ ಒಂದು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಒಂದು ವರ್ಷ ಆಯಿತು, ಅವರನ್ನು ಅಭಿನಂದಿಸುತ್ತೇವೆ. ಆದ್ರೆ ಕೇವಲ ಘೋಷಣೆ ಮತ್ತು ಕಚೇರಿಗಳೊಳಗ ಬಸವಣ್ಣನವರ ಫೋಟೋ ಇಟ್ಟರೆ ಅದು ಅವರಿಗೆ ನ್ಯಾಯಸಮ್ಮತ ಆಗುವುದಿಲ್ಲ. ಉದಾಹರಣೆಗೆ ಅಂತಂದ್ರೆ ಇವತ್ತು ಬಿಜಾಪುರ ಜಿಲ್ಲೆಯೊಳಗ ಇರ್ತಕ್ಕಂಥ ಏಕಮೇವ ವಿಶ್ವವಿದ್ಯಾಲಯ ಮಹಿಳಾ ವಿಶ್ವವಿದ್ಯಾಲಯ ಕರ್ನಾಟಕದ್ದು, ಅಲ್ಲಿ ಬಸವ ಅಧ್ಯಯನ ಪೀಠ ಇಲ್ಲ. ಅಂದ್ರೆ ಬಸವಣ್ಣನವರು ಬಿಜಾಪುರ ಜಿಲ್ಲೆಯೊಳಗ ಬಸವ ಅಧ್ಯಯನ ಪೀಠ ಅಂತಕ್ಕಂಥದ್ದು ಇಲ್ಲ. ಅಲ್ಲಿ ಬಸವ ಅಧ್ಯಯನ ಪೀಠವನ್ನ ಕರ್ನಾಟಕ ಸರ್ಕಾರ ಈ ಕೂಡಲೇ ತ್ವರಿತವಾಗಿ ಅಲ್ಲಿ ಆರಂಭಿಸಬೇಕು. ಅದರ ಮೂಲಕ ವಚನ ಸಂಸ್ಕರಣೆ, ಪರಿಷ್ಕರಣೆ, ಸಂಶೋಧನೆಗಳಾಗಬೇಕು. ಹಲವಾರು ಶರಣರ ಜೀವನ ಇವತ್ತು ಬಹುತೇಕ ಕಲ್ಯಾಣ ನಾಡಿನ ಕ್ರಾಂತಿಗೆ ಒಂದು 40-50 ಶರಣರು, ಅದರೊಳಗೆ ಅಕ್ಕನಾಗಮ್ಮ ಇರ್ಬೋದು, ಹಡಪದ ಅಪ್ಪಣ್ಣ ಇರ್ಬೋದು, ಹಡಪದ ಲಿಂಗಮ್ಮ ಇರ್ಬೋದು, ಕೆಂಬಾವಿ ಬೋಗಣ್ಣ, ಬಾಹೂರ್ ಬೊಮ್ಮಯ್ಯ, ನುಲಿಯ ಚಂದಯ್ಯ, ಬಹುಸಂಖ್ಯಾತ ಶರಣರು ಬಿಜಾಪುರ ಜಿಲ್ಲೆಯೊಳಗೆ ಹುಟ್ಟ್ಯಾರ. ಆದ್ರೆ ಅವ್ರು ಯಾವುದೇ ಸ್ಮಾರಕಗಳು, ನಮ್ಮ ಇವತ್ತು ಮಡಿವಾಳ ಮಾಚಿದೇವನ ಸ್ಮಾರಕಗಳನ್ನು ಹೊರತುಪಡಿಸಿದ್ರೆ ಬಹುತೇಕ ಸ್ಮಾರಕಗಳು ಅತ್ಯಂತ ದುಸ್ಥಿತಿಯೊಳಗದಾವು. ನಮ್ಮ ನೋವಿನ ಸಂಗತಿ ಅಂತಂದ್ರೆ ಬಸವಣ್ಣ ಮತ್ತು ಶರಣರು ಕೊಟ್ಟಂತ ಈ ಅಪೂರ್ವ ಕ್ರಾಂತಿಗೆ ನಮ್ಮ ಬಿಜಾಪುರ ಜಿಲ್ಲೆಯ ಕಳೆದ 75-80 ವರ್ಷದೊಳಗ ನಾವೇನು ಅವರನ್ನು ಸ್ಮರಿಸ್ತೀವಿ ಅಂತಕ್ಕಂಥದ್ದನ್ನ ನೋಡಿದಾಗ ಬಹಳ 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 ಶೂನ್ಯ ಮತ್ತು ಗೌಣ ಅಂತ ಅನಿಸ್ತತಿ. ಹಿಂಗಾಗಿ ಮೊಟ್ಟ ಮೊದಲ ಬೇಡಿಕೆ ಅಂತಂದ್ರೆ ವಿಜಯಪುರ ಜಿಲ್ಲೆಯ ಏಕಮೇವ, ರಾಜ್ಯದ ಏಕಮೇವ ಮಹಿಳಾ ವಿಶ್ವವಿದ್ಯಾಲಯ ಅದು, ಅಲ್ಲಿ ಬಸವ ಅಧ್ಯಯನ ಪೀಠ ಆಗಬೇಕು. ಅದಕ್ಕೆ ಸಾಕಷ್ಟು ಅನುದಾನ ಕೊಡಬೇಕು. ಏನ್ ಮಾಡ್ಬಿಡ್ತಾರ, ಪೀಠ ಕೊಟ್ಟು ಬಿಡ್ತಾರ, ಒಂದು 10 ರೂಪಾಯಿ ಕೊಡಂಗಿಲ್ಲ. ಅಂಥದ್ದಾಗಬಾರ್ದು. ಸಾಕಷ್ಟು ಹೇರಳವಾಗಿ, ಯಾಕಂದ್ರೆ ಬಿಜಾಪುರ ಜಿಲ್ಲೆಗೆ ಬಸವಣ್ಣ ದೊಡ್ಡ ಕೊಡುಗೆ ಐತಿ. ಅನುದಾನ ಕೊಡಬೇಕು. ಅನುದಾನ ಕೊಟ್ಟು ಅದಕ್ಕೆ ಸಾಕಷ್ಟು ಪ್ರಮಾಣ ಹೇರಳವಾಗಿ ಅನುದಾನ ಕೊಟ್ಟು ಬಸವಣ್ಣನವರ ವಚನಕಾರರ ಶರಣರ ಜೀವನ ಚರಿತ್ರೆ ಸಂಶೋಧನೆಗಳಾಗಬೇಕು. ಇದು ಮೊಟ್ಟ ಮೊದಲ ನಮ್ಮ ಬೇಡಿಕೆಯಾಗಿದೆ. ಎರಡನೇದ್ದು, ಅಕ್ಕಮಹಾದೇವಿಯ ಚಿತ್ರಣವನ್ನು ನೋಡಿದಾಗ ಬೆತ್ತಲೆಯಾಗಿ ಬಂದಳು ಅಂತಕ್ಕಂಥದ್ದನ್ನು ಬಹಳ ನೋವಿನ ಸಂಗತಿ. ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷಿಯಾದೊಡೆ ಕೆರೆ ಬಾವಿಗಳುಂಟು, ಅಂಗಶೀತಕ್ಕೆ ಬಿಸುಟಿದ ಬಟ್ಟೆಗಳುಂಟು ಅಂತಾರ. ಕೇಶಾಂಬರ ಅಂದ್ರೆ ಕಂಬಳಿ ಹೊತ್ಕೊಂಡ್ ಬಂದ್ಲು ಅಂತಕ್ಕಂಥದ್ದು, ಉಟ್ಟ ತಡಿ ಉಡತಡಿ ತಡಿ ಉಟ್ಕೊಂಡ್ ಬಂದ್ಲು ಅಂತಕ್ಕಂಥದ್ದು. ಬೆತ್ತಲೆ ಬರ್ತಕ್ಕಂಥ ನಾಗರಿಕ ಸಮಾಜ ಅಲ್ಲ, ನಾಗರಿಕ ಸಮಾಜ ಸಂಸ್ಕೃತಿ ಒಪ್ಪೋದಿಲ್ಲ. ಆ ಅಕ್ಕ ಮಹಾದೇವಿಯ ಮೂರ್ತಿಯನ್ನ ಒಂದು ಮಹಿಳಾ ವಿಶ್ವವಿದ್ಯಾಲಯದೊಳಗೆ ಇಟ್ಟಾಗ ಪಾಶ್ಚಿಮಾತ್ಯರು ಬಂದಾಗ ಇದೇನು ಇಂಥ ಸಂಸ್ಕೃತಿ ಇದು, ಒಬ್ಬ ಶರಣೆ ಅಂತಕ್ಕಂಥವ್ರು ಬೆರಬತ್ತಲೆ ಬರೋ ಕಾರಣ ಏನಿತ್ತು ಅಂತಕ್ಕಂಥ ನೋವು. ಇವತ್ತು ಜಾಗತಿಕ ಮಟ್ಟದೊಳಗೆ ಬಸವಣ್ಣನವರ ಜೊತೆ ಜೊತೆಗೆ ಅಕ್ಕ ಮಹಾದೇವಿ ದುಡಿದವಳ. ಒಂದು ಮಹಿಳೆಯ ಒಂದು ಪ್ರಜ್ಞೆಯನ್ನ, ಸಬಲೀಕರಣವನ್ನ, ಸ್ವಾತಂತ್ರ್ಯವನ್ನ ಜಗತ್ತಿಗೆ ತೋರಿಸಿಕೊಟ್ಟಂತ ಮೊಟ್ಟ ಮೊದಲ ಮಹಿಳೆ ಅಂತಂದ್ರೆ ಅಕ್ಕ ಮಹಾದೇವಿ. ಆ ಅಕ್ಕ ಮಹಾದೇವಿನ ಅರನಗ್ನ ಆಗಿ ಒಂದು ವಿಚಿತ್ರವಾಗಿ ರೂಪಿಸ್ತಾರ, ನಮ್ಗೆ ಗೊತ್ತಿಲ್ಲ ಅದನ್ನ ಮೂರ್ತಿ ಮಾಡ್ತೀವಿ ಅಂತಂದ್ರೆ ಅದು ಶರಣರಿಗೆ, ವಿಶೇಷವಾಗಿ ಅಕ್ಕ ಮಹಾದೇವಿಗೆ ಮಾಡ್ತಕ್ಕಂಥ, ಮಹಿಳಾ ಕುಲಕ್ಕೆ ಮಾಡ್ತಕ್ಕಂಥ ಅವಮಾನ ಅಂತಕ್ಕಂಥದ್ದು ಈ ಸಂದರ್ಭ ಹೇಳ್ತಾ, ಕರ್ನಾಟಕ ಘನ ಸರ್ಕಾರಕ್ಕೆ ತ್ವರಿತವಾಗಿ ಅಕ್ಕ ಮಹಾದೇವಿ ಹೆಸರಿಟ್ಟರಿ, ಆ ಮೂರ್ತಿಯನ್ನು ತೆಗೆದು ಶುಭ್ರ ವಸ್ತ್ರದ ಸೀರೆ, ಸಾಕಷ್ಟು ಫೋಟೋಗಳನ್ನು ನಾವು ಕಳಿಸಿದೀವಿ. ಆ ಫೋಟೋಗಳನ್ನ ಮೂರ್ತಿಯನ್ನು ಆಧಾರವಾಗಿಟ್ಕೊಂಡು ಅಲ್ಲಿ ಮೂರ್ತಿಯನ್ನಾಗಿ ಒಂದು ಇಡಬೇಕು ಅಂತಕ್ಕಂಥ ನಮ್ಮ ಎರಡನೇ ಬೇಡಿಕೆಯನ್ನ ಈ ಸಂದರ್ಭದೊಳಗೆ ನಾವು ಇಡ್ತೀವಿ. ಮೂರನೇ ಬೇಡಿಕೆ ಅಂತಂದ್ರ ಬಿಜಾಪುರ ಜಿಲ್ಲೆಯೊಳಗ ಸುಮಾರು 50-60 ಶರಣರು ಹುಟ್ಟಿದ್ರು ಕೂಡ ಯಾವುದೇ ಒಂದು ಬಡಾವಣೆಗೆ ಶರಣರ ಹೆಸರಿಲ್ಲ, ಸ್ಮಾರಕಗಳಿಲ್ಲ. ಇವತ್ತು ನಾನು RS Biradar ಅವ್ರ ಮನೆಗೆ ಬರ್ಬೇಕಾದ್ರೆ ಗ್ಯಾಂಗ್ ಬಾಡಿ ಅಂತ ಕಾಲನಿ ಅಂತಂದ್ರೆ ಏನಂದ್ರೆ ಅರ್ಥನೇ ನಂಗೆ ಗೊತ್ತಿಲ್ಲ. ಈಗ ಸಾವಿರ ಏನು ಇಡೀ ಒಂದೊಂದು ಬಡಾವಣೆಗೆ ಒಂದೊಂದು ಶರಣರು, ಬಿಜಾಪುರ ಜಿಲ್ಲೆ ಹುಟ್ಟಿದ ಶರಣರು, ನುಲಿಯ ಚಂದ ಇರ್ಬೋದು, ಹಾವಿನಾಳ ಕಲ್ಲ ಇರ್ಬೋದು, ಎಲ್ಲ ವರ್ಗದವರು ಬಸವಣ್ಣ ಮಾಡ್ತಕ್ಕಂಥ ಬ್ರಾಹ್ಮಣ ಆದಿಯಾಗಿ ದಲಿತರನ್ನ ಒಂದುಗೂಡಿಸಿದಂತ ಏಕಮೇವ ಧರ್ಮ ಅಂದ್ರೆ ಅದು ಶರಣ ಧರ್ಮ, ಲಿಂಗಾಯತ ಧರ್ಮ, ಬಸವ ಧರ್ಮ. ಇದೊಂದು ಆಂದೋಲನ, ಶ್ರಮಿಕರ ವರ್ಗ ಇದು. ಹಾಗಾಗಿ ಇವತ್ತು ಬಹುಶಃ ನಾವು ಎಲ್ಲಿ ಕಡೆ ಹೋದ್ರೂ ಕೂಡ, ವಿಜಾಪುರದ ನಗರದೊಳಗೆ ಎಲ್ಲೇ ಹೋದ್ರೂ ಕೂಡ ನಮಗೆ ಶರಣರ ಸ್ಮಾರಕಗಳು ಕಾಣುವುದಿಲ್ಲ, ಅವ್ರ ಹೆಸರು ಕಾಣುವುದಿಲ್ಲ.
ಇವತ್ತು ನಮಗೆ ಬಹಳ ನೋವಿನ ಸಂಗತಿ. ಒಂದು ಹೇಮರೆಡ್ಡಿ ಮಲ್ಲಮ್ಮ ಇರ್ಬೋದು, ವೇಮನ ಇರ್ಬೋದು, ಇವರೆಲ್ಲರೂ ಶರಣ ತತ್ವಗಳನ್ನು, ಸರ್ವಜ್ಞ ಇರ್ಬೋದು, ಎಲ್ಲಿಯೂ ಕೂಡ ನನ್ನ ಅಂದಾಜು, ನಾನು ಸೈನಿಕ ಶಾಲೆ ವಿದ್ಯಾರ್ಥಿ ಆದ ನಾನು ಕಳೆದ 50 ವರ್ಷಗಳಿಂದ, 45 ವರ್ಷಗಳಿಂದ ವಿಜಯಪುರದ ಒಡನಾಟ ಇಟ್ಕೊಂಡಿದ್ದೀನಿ. ಇದು ಬಸವಣ್ಣನವರ ಕಲ್ಯಾಣ ಕ್ರಾಂತಿಯ ಕೇಂದ್ರ, ಕಲ್ಯಾಣ ಕ್ರಾಂತಿಯ ಬೀಜ ಹುಟ್ಟಿದ್ದು ಬಿಜಾಪುರ ಜಿಲ್ಲೆಯೊಳಗ. ಅದಕ್ಕೆ ವಿವಿಧ ಬಡಾವಣೆಯೊಳಗ ಶರಣರ ಹೆಸರುಗಳನ್ನ ಬಡಾವಣೆಗಳಿಗೆ, ರಸ್ತೆಗಳಿಗೆ, ಸರ್ಕಲ್ಗಳಿಗೆ ಇಟ್ರ ಶರಣರನ್ನ ನಾಳೆ ಮುಂದಿನ ಜನಾಂಗ ಯಾರಿರ್ಬೋದು, who is Havinal Kallayya, ಅವ್ರು ಸರ್ಚ್ ಮಾಡ್ತಾರ. ಆಮೇಲೆ ಕೆಂಬಾವಿ ಬೋಗಣ್ಣ ಯಾರು, ಬಾವುರ, ಈ ರೀತಿಯಾಗಿ ನಾವು ಹೆಸರುಗಳನ್ನ ಇಟ್ರ, ನಾವು ಸ್ಮಾರಕ ಮಾಡಂತ ಹೇಳಕತ್ತಿಲ್ಲ, ಬಡಾವಣೆಗೆ ಹೆಸರು ಇಡ್ರಿ ಅಂತಕ್ಕಂಥ ಒಂದು ಬೇಡಿಕೆಯನ್ನ ನಮ್ಮೆಲ್ಲ ಸಂಘಟನೆಗಳ ಪರವಾಗಿ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ವಿಜಯನಗರ ನಗರಸಭೆಯ ಜನರಿಗೆ, ಒಂದು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸದಸ್ಯರಿಗೆ ಒತ್ತಾಯ ಮಾಡ್ತೀವಿ. ಇದು ಶರಣರ ನಾಡು, ಶರಣರ ಹೆಸರನ್ನ ನೀವು ಎಲ್ಲಿ ಜೆರೂಸಲಮ್ಗೆ ಹೋಗ್ರಿ, ನೀವು ಪೈಗಂಬ ಮಕ್ಕಾ ಮದೀನ್ಗೆ ಹೋಗ್ರಿ, ಎಲ್ಲ ತಮ್ಮ ತಮ್ಮ ಸ್ಮಾರಕಗಳನ್ನು ಇಡ್ತಾರೆ. ವೆಟಿಕನ್ಗೆ ಹೋಗ್ರಿ ನೀವು, ಅವರವರ ದಾರ್ಶನಿಕರನ್ನ ಹೆಸರು ಇಡ್ತಾರ. ಆದ್ರೆ ವಿಜಯಪುರ ಜಿಲ್ಲೆಯೊಳಗ ಎಲ್ಲಿಯೂ ಕೂಡ ನಾನು ಮಾತ್ರ ಕಂಡಿಲ್ಲ. ಇವರು 84 ವರ್ಷ ಹಿರಿಯರದಾರ, ಅವರು ಸುದೀರ್ಘವಾಗಿ ಬದುಕನ್ನು ನೋಡ್ಯಾರ. ಇದು ತಪ್ಪು. ಇದು ಶರಣರನ್ನ ನಾವು ನೆನಿಬೇಕಾಗ್ತಕ್ಕಂಥ ಕರ್ತವ್ಯದ ಸರ್ಕಾರಕ್ಕೆ ಹಾಗೂ ಜಿಲ್ಲಾಡಳಿತಕ್ಕೆ ನಾವು ಏನು ಒತ್ತಾಯ ಮಾಡ್ತೀವಿ ಅಂತಂದ್ರ, ಬೇರೆ ಬೇರೆ ಬಡಾವಣೆಗಳಿಗೆ ಎಲ್ಲಿ ಹೆಸರಿಲ್ಲ ಅವಕ್ಕ ಆ ಹೆಸರನ್ನ ತ್ವರಿತವಾಗಿ ಶರಣರ ಸ್ಮಾರಕಗಳನ್ನ ಹೆಸರುಗಳನ್ನ ಇಡಬೇಕು ಅಂತಕ್ಕಂಥದ್ದು. ಹಳಕಟ್ಟಿಯವರ ಹೆಸರಿನೊಳಗ ಈಗ ಪಂಪ ಪ್ರಶಸ್ತಿ ಕೊಡ್ತಾರ. ವಚನ ಸಂಶೋಧನೆ, ವಚನ ಸಾಹಿತ್ಯ ಸಂಶೋಧನೆ ಮಾಡ್ತಕ್ಕಂಥ ಕರ್ನಾಟಕದ ಸಾಹಿತಿಗಳಿಗೆ ಪಂಪ ಪ್ರಶಸ್ತಿಯ ಮಾದರಿಯ ಎಷ್ಟು ಮೊತ್ತ ಇಡ್ತಾರಲ್ಲ, ಅಷ್ಟು ದೊಡ್ಡ ಮೊತ್ತದ ಪ್ರಶಸ್ತಿಯನ್ನು ಕರ್ನಾಟಕ ಸರ್ಕಾರ ಘೋಷಿಸಬೇಕು. ನಮ್ಮೆಲ್ಲರ ಬೇಡಿಕೆ ಐತದ ನಿಜವಾಗಿ. ಒಬ್ಬ ಹಳಕಟ್ಟಿ ಅಂತ ದೊಡ್ಡ ಜೀವಿ ಸಂಪೂರ್ಣವಾಗಿ ತನ್ನ ಬದುಕನ್ನ ತೇದು ವಚನವನ್ನು ಕೊಟ್ಟೋಗ್ಯಾರ. ಆದ್ರೆ ನಾವು ಅವ್ರಿಗೆ ಏನೂ ಕೊಟ್ಟಿಲ್ಲ. ಒಂದು ಶಿಕ್ಷಣ ಸಂಸ್ಥೆಗೆ ನಾವು ಹಳಕಟ್ಟಿ ಅಂತ ಇಟ್ಟರೆ ಅಲ್ಲ, ಒಂದು ಶಿಕ್ಷಣ ಸಂಸ್ಥೆಗೆ ಹಳಕಟ್ಟಿಯವರು ಸೀಮಿತ ಅಲ್ಲ, ಕರ್ನಾಟಕಕ್ಕೆ ಸೀಮಿತರು, ಭಾರತಕ್ಕೆ ಸೀಮಿತ, ಇಡೀ ಜಗತ್ತಿಗೆ ವಚನ ಸಾಹಿತ್ಯವನ್ನು ಪರಿಚಯ ಮಾಡ್ತಕ್ಕಂಥ ಹಳಕಟ್ಟಿಯವರ ಹೆಸರಿನೊಳಗ ದೊಡ್ಡ ಮೊತ್ತದ ಹಣವನ್ನ ಕರ್ನಾಟಕ ಸರ್ಕಾರ ಇಡಬೇಕು. ಅದಕ್ಕೆ ನಾನು ಜಿಲ್ಲಾ ಮಂತ್ರಿಗಳಾದ MB. Patil ಸರ್ಗೂ ಹೇಳ್ತೇನೆ, ಇದನ್ನ ನಾವು ತ್ವರಿತವಾಗಿ ನಾವು ಇದನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನ ಈ ಸಂದರ್ಭದೊಳಗ ನಾವು ಹೇಳ್ತೀವಿ. ಇನ್ನ ಕೊನೆಗೆ ಹೇಳ್ಬೇಕಂತಂದ್ರ ಹಲವಾರು ವಿಷಯದೊಳಗೆ ಗೊತ್ತೈತಿ, ಕರ್ನಾಟಕ ಸರ್ಕಾರವೇ ನೇಮಿಸಿದಂತ ನಾಗಮೋಹನ್ ದಾಸ್ ವರದಿಯ ನೆನೆಗುದಿಗೆ ಬಿದ್ದೈತಿ. ಅದನ್ನ ಇಲ್ಲಿ ಕರ್ನಾಟಕ ಸರ್ಕಾರ ಅದನ್ನ ಮಾಡಿ ಕಳಿಸಿದ್ರು, ಕೇಂದ್ರ ಸರ್ಕಾರ ರಿಜೆಕ್ಟ್ ಮಾಡಿದ್ರು ಅಂತೇಳಿ ಈ ಲಿಂಗಾಯತ, ಬಸವಾಯತ, ಬಸವಣ್ಣನನ್ನ ಕೇವಲ ಮತಗಳ ಬ್ಯಾಂಕನ್ನಾಗಿ ಕನ್ವರ್ಟ್ ಮಾಡ್ತಕ್ಕಂಥ ರಾಜಕಾರಣಿಗಳು ನಾನು ಕೇಳ್ತಕ್ಕಂಥ ಪ್ರಶ್ನೆ ಇದು. ಪಕ್ಷಾತೀತವಾಗಿ ಇವತ್ತ ಇವತ್ತ ದೆಹಲಿಯ ಪಾರ್ಲಿಮೆಂಟ್ ಮುಂದೆ ಬಸವಣ್ಣ ಕುಂತಾನ, ಇಂಗ್ಲೆಂಡ್ ಪಾರ್ಲಿಮೆಂಟ್ ಮುಂದೆ ಬಸವಣ್ಣ ಕುಂತಾನ, ಅಮೇರಿಕ 25 ನಗರದೊಳಗೆ ಬಸವಣ್ಣನ ಮೂರ್ತಿಗಳನ್ನ ಕೊಟ್ಟಾರ, ಎಲ್ಲೂ ಕೊಡಲ್ಲ, ಅಲ್ಲಿ ಕೊಡ್ತಾನ. ಕೆನಡಾದ ಮಾನವ ಹಕ್ಕುಗಳ ಆಯೋಗಕ್ಕೆ ಬಸವಣ್ಣನ ಹೆಸರಿಟ್ಟಾರ ಇವತ್ತ. ಅಂದ್ರ ಇವತ್ತ ನಮಗೆ ನೋವಿನ ಸಂಗತಿ ಅಂದ್ರ ಕರ್ನಾಟಕದೊಳಗ ಬಸವಣ್ಣನ ನಾವು ಯಾವರ ವಿರೋಧಿಗಳಲ್ಲ. ಬಸವಾಯತರು ಲಿಂಗಾಯತರು ಅಂತಂದ್ರ ಬುದ್ಧ, ಬಸವ, ಅಂಬೇಡ್ಕರ್ ಎಲ್ಲ ಶಂಕರಾಚಾರ್ಯ ಎಲ್ಲ ದಾರ್ಶನಿಕರೊಳಗೆ ಹಂಗದಾರ. ಹಂಗ ನಾವು ನಮಗೆ ಕೊಟ್ಟಕ್ಕಂತ ಒಂದು ಲಿಂಗಾಯತ ಅಲ್ಪಸಂಖ್ಯಾತ ಸ್ಥಾನಮಾನವನ್ನ ಕೊಟ್ಟು ಕೇಂದ್ರ ಸರ್ಕಾರಕ್ಕೆ ಇದಕ್ಕ ಸ್ವಾಯತ್ತತೆ ಕೊಡಬೇಕು, ಸ್ವತಂತ್ರ ಧರ್ಮ ಮಾನ್ಯತೆಯನ್ನು ಕೊಡಬೇಕು ಅಂತಕ್ಕಂಥ ಇನ್ನೊಂದು ಬೇಡಿಕೆಯನ್ನ ನಾವು ಈ ಸಂದರ್ಭದೊಳಗ ಕರ್ನಾಟಕ ಸರ್ಕಾರಕ್ಕೆ ಕೇಳ್ತೀವಿ. ಯಾಕಂದ್ರೆ ಕರ್ನಾಟಕ ಸರ್ಕಾರ ಕೇವಲ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ನಮ್ಮ ಭಾವನೆಗಳನ್ನು ಉದ್ದೀಪನಗೊಳಿಸಿ ನಾವು ಚಪ್ಪಾಳೆ ಹೊಡೆದು ಡಿಜಿ ಹಚ್ಚಿ ಕುಂಕುಮ ತೂರಾಡಿ ಮೆರವಣಿಗೆ ಮಾಡಿದಲ್ಲ. ನಿಜವಾದ ಅರ್ಥದೊಳಗೆ ಬಸವಣ್ಣನ ತತ್ವಗಳನ್ನು ಆಚರಣೆ ಮಾಡಿದಾಗ ಬಸವಣ್ಣ ಸಾಂಸ್ಕೃತಿಕ ನಾಯಕ ಆಕಣ. ಶರಣರ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಿದ್ರೆ ಬಸವಣ್ಣನ ಜಯಂತಿ ಮಾಡ್ದಂಗ ಆಗತ್ತ. ನಮ್ಮ ಬಿಜಾಪುರ ಜಿಲ್ಲೆಯ ವಿವಿಧ ಬಡಾವಣೆಗಳಿಗೆ ಹೆಸರೇ ಇಲ್ಲ. ಆ ಬಡಾವಣೆಗಳಿಗೆ ತ್ವರಿತವಾಗಿ ಏನು ಅದಕ್ಕೆ ದುಡ್ಡು ಬೇಕಾಗಿಲ್ಲ, ಏನ್ ಬೇಕಾಗಿಲ್ಲ, ಹೆಸರನ್ನು ಇಡ್ರಿ ಅಂತಕ್ಕಂಥ. ಯಾಕಂದ್ರೆ ಕಲ್ಯಾಣ ನಾಡಿನ ಕ್ರಾಂತಿಯೊಳಗ ಪೀರ್ ಮಹಮ್ಮದ್ ಅಂತಕ್ಕಂಥ ನಿಮಗೆಲ್ಲ ಗೊತ್ತೈತಿ, ಆತ ಕಾಬೂಲಿಂದ ಬಂದಂತ ಶರಣ, ಮರಳು ಶಂಕರ ದೇವ ಆದಂತ ಶರಣ ಅಂತ ಅಂತಾರ. ಇಲ್ಲಿ ವರ್ಗರಹಿತ ಜೈನರು ಶರಣರಾಗ್ಯಾರ, ಮುನಿಗುಮ್ಮಟ ದೇವ ಅಂತಕ್ಕಂಥ ಜೈನರಾಗ್ಯಾರ. 28 ಶರಣರು ಬ್ರಾಹ್ಮಣರಾಗ್ಯಾರ. ಜೈನರ ಇವರು ಬಹಳಷ್ಟು ನೀವು ಇತಿಹಾಸ ನೋಡಿದ್ರ ಕ್ಷತ್ರಿಯರಾಗ್ಯಾರ, ಶಿವ ಬ್ರಾಹ್ಮಣರಾಗ್ಯಾರ. ಅಂದ್ರ ಎಲ್ಲ ವರ್ಗ ವರ್ಣ ಎಲ್ಲವನ್ನು ತೆಗೆದಾಕಿ ಇದೊಂದು ಮಾನವ ಹಕ್ಕುಗಳಿಗಾಗಿ ನಾವೆಲ್ಲ ಹೋರಾಟ ಮಾಡೋದು ಅಂತಕ್ಕಂಥ ಏನೊಂದು ಛಲವನ್ನ ಬಸವಣ್ಣ ತೊಟ್ಟ, ಆ ಛಲವನ್ನು ತೊಟ್ಟಂತ ಜಿಲ್ಲೆಯೊಳಗ ಪ್ರಾಮಾಣಿಕವಾಗಿ ಹೇಳ್ತೀನಿ, ಶರಣರ ಪರವಾದಂತ ಬಸವ ಪರವಾದಂತ ವಾತಾವರಣ ಇಲ್ಲ. ಹೀಗಾಗಿ ಮೊಟ್ಟ ಮೊದಲಿಗೆ ನಮ್ಮ ಈ ಎಲ್ಲ ಬೇಡಿಕೆಗಳನ್ನ ವಿಶ್ವವಿದ್ಯಾಲಯದೊಳಗೆ ಇಡಬೇಕು, ಮತ್ತು ಹಳಕಟ್ಟಿಯವರ ಹೆಸರು ದೊಡ್ಡ ಮೊತ್ತದ ಇಡಬೇಕು. ಕೊನೆಯ ಬೇಡಿಕೆ ಅಂತಂದ್ರ ಆಮೇಲೆ ಬಾಗಲಕೋಟೆ ವಿಶ್ವವಿದ್ಯಾಲಯ ಕೇಳಿದ್ರು, ಬಾಗಲಕೋಟೆ ವಿಶ್ವವಿದ್ಯಾಲಯಕ್ಕೆ ಹಾರ್ಟಿಕಲ್ಚರ್ ನಾವು ಬಸವಣ್ಣ ಇಡ್ತೀವಿ ಅಂತಂದ್ರು ಇಡ್ಲಿಲ್ಲ. ನೋವಿನ ಸಂಗತಿ. ಈಗ ಜಮಖಂಡಿ ವಿಶ್ವವಿದ್ಯಾಲಯಕ್ಕೆ, ಅಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾಲಯ ಇದೆ, ಅದಕ್ಕೂ ಇಡಂಗಿಲ್ಲ. ಅಂದ್ರೆ ಶರಣರನ್ನ ಹೇಳೋದು ಕೈ ಬಿಟ್ಟು ಬಿಡೋದು. ನನ್ನ ಕೊನೆಯ ಅತ್ಯಂತ ಮಹತ್ತರವಾದ ಗೋಡಿಕೆ ಅಂತಂದ್ರೆ, ಯಾಕಂದ್ರೆ ತಾವೆಲ್ಲರೂ ಬಂದಿರ ತಮ್ಮ ತಮ್ಮ ಮುಖಾಂತರ ನಾವು ಕೋರಿಕೆ, ನಾಳೆ ನಾವು ಜಿಲ್ಲಾಧಿಕಾರಿಗಳಿಗೆ ಈ ಮನವಿಯನ್ನ ನೂರಾರು 200-300 ಸಿಂದಗಿ, ಮುದ್ದೇಬಿಹಾಳ, ಬೇರೆ ಬೇರೆ ಊರಿಂದ ಜಮಖಂಡಿ, ಆಲ್ಮೇಲ, ಶಾಪೂರ, ಗುಲ್ಬರ್ಗ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ವಿನಂತಿ ಪೂರ್ವಕವಾಗಿ ಶಾಂತಿಯುತವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀವಿ. ಬಿಜಾಪುರ ನಗರ ತಾಲೂಕಾ ಇರಲಿ, ಇದಕ್ಕೆ ಬಸವೇಶ್ವರ ಜಿಲ್ಲೆ ಅಂತ ಯಾಕೆ ಮಾಡಬಾರ್ದು? ಇಡೀ ಕೇಂದ್ರ, ಇಡೀ ಜಗತ್ತು ಭೂಪಟದೊಳಗೆ ಬಸವೇಶ್ವರ ಜಿಲ್ಲೆ ಅಂತಂದ್ರೆ ಬಸವೇಶ್ವರ ಯಾರು ಅಂತಕ್ಕಂಥದ್ದನ್ನು ಜನ ಓದ್ತಾರ. ಇವತ್ತು ಪ್ರವಾಸೋದ್ಯಮಕ್ಕೆ ಬಸವೇಶ್ವರ ಜಿಲ್ಲೆ ಇದೊಂದು ಬೇಡಿಕೆ, ಪ್ರಾಮಾಣಿಕ ಬೇಡಿಕೆ. ಈ ಜಿಲ್ಲೆ ಹುಟ್ಟ್ಯಾನ, ಬಿಜಾಪುರ ನಗರ ಇರಲಿ, ಬಿಜಾಪುರ ತಾಲೂಕು ಇರಲಿ, ಇದೊಂದು ಬೇಡಿಕೆ. ಅದಕ್ಕೆ ತಮ್ಮ ಮೂಲಕ ತಾವೆಲ್ಲರೂ ಕೂಡ್ಕೊಂಡು ನಾಳೆ ದಯವಿಟ್ಟು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದ್ರಂದ್ರೆ ನಮ್ಮ ಬೇಡಿಕೆಗಳನ್ನ ಇಡ್ತೀವಿ. ಇವತ್ತ ನಾಳೆ ಮತ್ತೆ ನಾವು ಕುಲಪತಿಗಳಿಗೆ ಭೇಟಿಯಾಗಿ ಡಾಕ್ಟರ್ ಅವರನ್ನು ಅಭಿನಂದಿಸಿ ಅವರನ್ನು ಸತ್ಕಾರ ಮಾಡಿ ಅಲ್ಲಿರ್ತಕ್ಕಂಥ ತ್ವರಿತವಾಗಿ ಅಕ್ಕಮಹಾದೇವಿಯ ವಸ್ತ್ರ ವಿನ್ಯಾಸ ಅದು ಅಲ್ಲ ಅಲ್ಲ ಮೂರ್ತಿನೇ ಅಲ್ಲ, ಅದನ್ನು ತೆಗಿಬೇಕು ಅಂತಕ್ಕಂಥದ್ದು ಹೇಳಿ ನಾವು ಇಲ್ಲ ಈ ವಚನ ಸಾಹಿತ್ಯಕ್ಕೆ ಪರಿಷ್ಕರಣೆ ಮಾಡಲಿಕ್ಕೆ ತನ್ನದೇ ಆದಂಥ ಸಂಪುಟಗಳನ್ನ ಮಾಡಬೇಕು. ಯಾಕಂದ್ರೆ ಪರಿಷ್ಕರಣೆ ಆಗಿ ಅದು ಕಲಬೆರಕೆ ಆಗಿಬಿಟ್ಟತೆ, ಅದು ಸಿದ್ಧಾಂತಗಳ ಸ್ಪಷ್ಟೀಕರಣ ಆಗೋದಿಲ್ಲ. ಹಿಂಗಾಗಿ ವಚನಗಳಲ್ಲಿ ಮೌಲ್ಯೀಕರಣವನ್ನು ಎತ್ತಿ ಹಿಡಿಬೇಕಾದ್ರೆ ಅದರೊಳಗೆ ಪರಿಷ್ಕರಣೆ ಆಗ್ಬೇಕು, ಅದ್ರೊಳಗೆ ಸಂಸ್ಕರಣೆ ಆಗ್ಬೇಕು, ಅದ್ರೊಳಗೆ ಬರ್ತಕ್ಕಂಥ ಕೋಟಾ ವಚನಗಳನ್ನ, ಕೋಟಾ ಸಂಸ್ಕೃತಿಗಳನ್ನ ಏನೇನು ಆಯ್ತಲ್ಲ ಕಲಬೆರಕೆ ಮಾಡ್ಲಿಕ್ಕೆ ಪ್ರತ್ಯೇಕವಾದಂಥ ಪೀಠವನ್ನ ಮಾಡಬೇಕು. ಇದು ಸಮಾಜವಾದಿ ಸಿದ್ದರಾಮಯ್ಯನವರಿಗೆ ಮಾತ್ರ ಸಾಧ್ಯ. ನೀವು ಸಮಾಜವಾದಿ ಅಂತ ಹೇಳದಿದ್ರೆ ಜಗತ್ತಿನ ಮೊಟ್ಟ ಮೊದಲ ಸಮಾಜವಾದಿ ಬಸವಣ್ಣನನ್ನ ನೀವು ಒಪ್ತೀನಿ ಅಂತಂದ್ರೆ ಬಸವಣ್ಣನ ಸಾಹಿತ್ಯವನ್ನ, ಅವರ ವಚನಗಳನ್ನ, ಶರಣರ ಸ್ಮಾರಕಗಳನ್ನ, ಶರಣ ಸಂಸ್ಕೃತಿಯನ್ನು ಉಳಿಸಬೇಕಾದ್ರೆ ಕೇವಲ ಸಾಂಸ್ಕೃತಿಕ ನಾಯಕ ಘೋಷಣೆ ಮಾಡಿದ್ರೆ ಆಗೋದಿಲ್ಲ. ಆ ಪರಂಪರೆಯನ್ನ ಮುಂದುವರ್ಸ್ತಕ್ಕಂಥ ಒಂದು ಸಾಹಿತ್ಯಿಕ ಸಾಂಸ್ಕೃತಿಕ ಒಂದು ಚಳುವಳಿಯನ್ನ ನೀವು ಆರಂಭಿಸಬೇಕು ಅಂತ ತಿಳ್ಕೊಂಡು ನಿಮ್ಮಲ್ಲಿ ಭಕ್ತಿಯಿಂದ ಗೌರವವಾಗಿ ನಾನು ಪ್ರಾರ್ಥಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಇದರ ಗೋಷ್ಠಿಯ ವಿಚಾರಗಳನ್ನು ತಮ್ಮ ಮುಂದಿಟ್ಟಿದ್ದೇನೆ. ನಾವು ದಯವಿಟ್ಟು ನಾಳೆಯೂ ಕೂಡ ಬಂದು ನಮ್ಮ ವಿಚಾರದೊಳಗೆ ಪಾಲ್ಗೊಳ್ಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಶರಣು ಶರಣಾರ್ಥಿಗಳು.